ಹಸ್ತಕ್ಷೇಪ. ಸಚಿವ ಶಿವಾನಂದ ಪಾಟೀಲ್ ಬಾಯಿಂದ ಹೊರಬಿತ್ತು ಮಹಾಸತ್ಯ. ಕಲಬುರಗಿ ಜಿಲ್ಲೆಯ ಎಲ್ಲಾ ವಿಚಾರದಲ್ಲಿ ಸಚಿವ ಪ್ರಿಯಾಂಕ್ ಹಸ್ತಕ್ಷೇಪ. ಸಚಿವ ಶಿವಾನಂದ ಪಾಟೀಲ್ ಬಾಯಿಂದ ಹೊರಬಿತ್ತು ಮಹಾಸತ್ಯ. ಕಲಬುರಗಿ ಎಪಿಎಂಸಿಯಲ್ಲಿ ಅನಧಿಕೃತ ಕಟ್ಟಡ ತೆರವು ಮಾಡುವಂತೆ ಒತ್ತಾಯ. ಎಪಿಎಂಸಿ ಸಚಿವ ಶಿವಾನಂದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಸ್ತಕ್ಷೇಪ ಆಗಿದ್ದಕ್ಕೆ ಸಮಸ್ಯೆ. ಪ್ರತಿಭಟನಾಕಾರರ ಬಳಿ ಅಸಲಿ ಸತ್ಯ ಬಾಯಿ ಬಿಟ್ಟ ಸಚಿವ ಶಿವಾನಂದ ಪಾಟೀಲ್. ಒಂದು ಮಾತು ನೀವು ಅವರಿಗೂ ಹೇಳಬೇಕು ಎಂದ ಶಿವಾನಂದ ಪಾಟೀಲ್. ಒಂದು ಮಾತು ನೀವು ಅವರಿಗೂ ಹೇಳಬೇಕಿತ್ತು ಅಂತ. ಕಲಬುರಗಿ ಜಿಲ್ಲೆಯ ಎಲ್ಲಾ ವಿಚಾರದಲ್ಲಿ ಸಚಿವ ಪ್ರಿಯಾಂಕ್ ಹಸ್ತಕ್ಷೇಪ. ಸಚಿವ ಶಿವಾನಂದ ಪಾಟೀಲ್ ಬಾಯಿಂದ ಹೊರಬಿತ್ತು ಮಹಾಸತ್ಯ. ಸೊ ಕಲಬುರಗಿ ಎಪಿಎಂಸಿಯಲ್ಲಿ ಅನಧಿಕೃತ ಕಟ್ಟಡ ತೆರವು ಮಾಡುವಂತೆ ಒತ್ತಾಯ. ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಭೇಟಿ ಮಾಡಿದ್ದ ಹೋರಾಟಗಾರರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಬಗ್ಗೆ ಬೇಸರ. ನಮ್ಮವರ ತಪ್ಪಿಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಸ್ತಕ್ಷೇಪ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ ಅಂತ ಹೇಳಿದ್ದಾರೆ. ಪ್ರತಿಭಟನಾಕಾರರ ಬಳಿ ಅಸಲಿ ಸತ್ಯ ಬಾಯಿಬಿಟ್ಟ ಶಿವಾನಂದ ಪಾಟೀಲ್. ಎಪಿಎಂಸಿಯಲ್ಲಿ ಅನಧಿಕೃತ ಕಟ್ಟಡ ವಿಚಾರದಲ್ಲಿ ಸಚಿವ ಖರ್ಗೆ ಹಸ್ತಕ್ಷೇಪ. ಒಂದು ಮಾತು ನೀವು ಅವರಿಗೂ ಹೇಳಬೇಕು ಎಂದು ಶಿವಾನಂದ ಪಾಟೀಲ್. ಕಲಬುರಗಿ ಜಿಲ್ಲೆಯ ಎಲ್ಲಾ ವಿಚಾರದಲ್ಲಿ ಸಚಿವ ಪ್ರಿಯಾಂಕ್ ಹಸ್ತಕ್ಷೇಪ ಮಾಡ್ತಾರೆ. ಸೊ ಕಲಬುರಗಿ ಜಿಲ್ಲೆಯ ಎಲ್ಲಾ ವಿಚಾರದಲ್ಲಿ ಸಚಿವ ಪ್ರಿಯಾಂಕ್ ಹಸ್ತಕ್ಷೇಪ ಮಾಡ್ತಾರೆ ಅನ್ನೋ ಆರೋಪ ಇದೆ. ಸಚಿವ ಶಿವಾನಂದ ಪಾಟೀಲ್ ಬಾಯಿಂದ ಹೊರಬಿತ್ತು ಮಹಾ ಸ್ಫೋಟಕ ಸತ್ಯ. ಕಲಬುರಗಿ ಎಪಿಎಂಸಿಯಲ್ಲಿ ಅನಧಿಕೃತ ಕಟ್ಟಡ ತೆರವು ಮಾಡುವಂತೆ ಒತ್ತಾಯ. ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಭೇಟಿ ಮಾಡಿದ್ದ ಹೋರಾಟಗಾರರು.
ನಿಮಗ ನಾವು ಹೇಳೋದು ತಿಳ್ಕೊಳ್ರಿ, ಈಗ ನಮ್ಮವನ್ ತಪ್ಪಿಲ್ಲ, ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ. ಈಗ ನನ್ನ ಕಡೆ ಇಷ್ಟು ಕಷ್ಟಪಟ್ಟು ಬಂದಿರಿ, ನೀವು ಅಲ್ಲೇ ಎಡವಿ ಬಿದ್ರ ಅಲ್ಲ ನಿಮ್ಮಲ್ಲಿ
ನೀವು ಇಷ್ಟು ಟೈಮ್ ಕೊಟ್ರಿ, ಟೈಮ್ ಅಲ್ಲೇ ಬಿಡ್ರಿ, ಶನಿವಾರ ಕೊಡ್ಸಲ್ಲ, ನಮಗೆ ಮಾಡ್ತಾರೆ.
ಟೈಮ್
ಬಹಳ ಆವೇಶನಾಗೆ ಇದ್ರು. ನಾ ಅಂದೆ ಹಂಗ ಆಗುದಿಲ್ಲ, ನಾ ಕಾನೂನು ಪ್ರಕಾರ ಮಾಡ್ಬೇಕಾಗ್ತದೆ, ನೀವು ಮಾಡ. ಅಲ್ಲಿ ಏನಾಗ್ಯದ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು ನಂಬಲ್ಲಿ ಬಂದು ಹಚ್ಕೊಂಡಿಲ್ಲ.
ಹೌದು ಸರ್.
ಅವ್ರಿಗೆ ಭಾಳ ಭಾಳ ಒದ್ದಾಡಿದ್ಮೇಲೆ 2 ತಿಂಗಳು ಟೈಮ್ ಕೊಡ್ತೀನಿ ನೋಡಿ, ಇಸ್ಬಿಟ್ರಿ ಏನು ಅಷ್ಟೇ ಕೊಡ್ರಂದ್ರೆ 2 ತಿಂಗಳು ಮುಗಿದ್ಮೇಲೆ ಅಲ್ಲಿ ಹೋಗ್ಯಾರ ಅವ್ರು.
ಹೌದೌದು.
ಅಷ್ಟಾಗಿದ್ದು ಇಷ್ಟೇ ಆಗ್ಯದ.
ಜರ್ಕಟ್ ಅವಾಗ ಏನಾದ್ರು ನೀವು ಸ್ವಲ್ಪ ಇದು ಮಾಡಿದ್ರೆ ಅವ್ರ ಪಾಪ ಸೆಕ್ರೆಟರಿ ಅವಾಗೇ ಖಾಲಿ ಮಾಡಿಸ್ತೀರಿ. ನಿಮ್ ಕೆಲಸ ನಮಗೆ ಇದು ಸರ್. ಆದ್ರೆ ಇಲ್ಲಿ ಬಂದ ಉದ್ದೇಶ ಇಷ್ಟು ದಿವ್ಸ ಕುಂತರು ಸರ್ ಗಮನ ಎಷ್ಟು ಯಾಕೆ ಹೇಳವಲ್ರಲ್ಲಪ್ಪ ಅಂತ ಒಂದ್ರಿ.
ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ. ಸುಮ್ಮನೆ ಆವೇಶ.
ಅಟ್ಲೀಸ್ಟ್ ಈಗ
ಅವನು ತಂದಿಲ್ಲ, ನಮ್ ಡೈರೆಕ್ಟರ್ ತಂದಿಲ್ಲ.
ನಮ್ಮನೆ ಬಂದು ಬಂದು ಕುಂತಾರಂತ ನೀವು ಅವ್ರಿಗೇನ
ಹೇಳ್ಬೇಕಾಗಿತ್ತು ಬಿಡ್ರಿ, ನೀವೇ ಹೇಳ್ಬೇಕಾಗಿತ್ತಲ್ರಿ.
ತಾವು ಅವ್ರಿಗೇನ ಏನಾರ ಒಂದು ಮಾತಾಡಿ ಅವ್ರ ಬಂದು ಏನು ವಿಷಯ ಬರ್ತಾರ ತಿಳ್ಕೊಂಬಂತ ಮತ್ತೊಂದು ಏನಿಲ್ಲ.
ಈಗ ನಾ ಅಂತೂ ಮಾಡ್ತೀನಿ, ನೀವು ಪ್ರಯತ್ನ ಮಾಡ್ರಿ. ಒಂದ್ ರಿಟ್ ಹಾಕಿಸಿದ್ರೆ ಬಹಳ ಒಳ್ಳೇದು. ನಾವು ನಿಮ್ ಸಪೋರ್ಟಿಗೆ ಏನ್ ಡಾಕ್ಯುಮೆಂಟ್ಸ್ ಬೇಕು ನಾವು ಡಿಪಾರ್ಟ್ಮೆಂಟ್ ನಿಂದ ಹಾಕ್ತೀವಿ.
ಆಯ್ತು ಆಯ್ತು ಸರ್,
ಅಷ್ಟ ನಾ ಮಾಡಿಸ್ತೀನಿ.
ಓಲ್ಟಿಗೆ ಹಾಕ್ತಾರೆ ಈಗ ಎಷ್ಟಾಗಿದೆ
ಊಟ ಗೀಟ ಮಾಡಿಸ್ಬೇಕು.
ಸರ್, ಇನ್ನೊಂದ್ ಸರ್, ಜೇವರ್ಗಿದ್ ಏನ್ ಮಾಡ್ಯಾರ ಸರ್, ಜೇವರ್ಗಿದ್ರಿ ಪೂರ್ತಿ ಏನ್ ಮಾಡ್ಯಾರ ಸರ್, ಸುತ್ತ ಕಾಂಪೌಂಡ್ ಇದು ಒಡದ್ಗೇಸಿ ಎಲ್ಲ ಇದ ಮಾಡ್ಬಿಟ್ಟಾರ ಸರ್ ಅವ್ರೆಲ್ಲ. ಇದು ಸೆಕ್ರೆಟರಿ
ಸರ್ ನಾವು
ಈಗ ನಿಮಗ ನಾವು ಹೇಳೋದು ತಿಳ್ಕೊಳ್ರಿ, ಈಗ ನಮ್ಮವನ್ ತಪ್ಪಿಲ್ಲ. ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ. ಈಗ ನನ್ ಕಡೆ ಇಷ್ಟು ಕಷ್ಟಪಟ್ಟು ಬಂದಿರಿ, ಇವ್ರು ಅಲ್ಲೇ ಎಡವಿ ಬಿದ್ರಲ್ಲ ನಿಮ್ಮಲ್ಲಿ.
ಸರ್, ಕಚೇರಿ ಸರ್.
ನೀವು ಇಷ್ಟು ಟೈಮ್ ಕೊಡ್ರಿ, ಬರ್ತಿದ್ದೀವಿ. ನೀವು ಇಷ್ಟು ಟೈಮ್ ಕೊಡ್ರಿ, ಟೈಮ್ ಅಲ್ಲೇ ಬಿಡ್ರಿ. ಶನಿವಾರ.
ಪಾಪ ಬಾಲಕಿಯ ಮೇಲೆ ಬೀದಿ ನಾಯಿಗಳು ಡೆಡ್ಲಿ ಅಟ್ಯಾಕ್ ಮಾಡಿರುವ ಘಟನೆ ಹುಬ್ಬಳ್ಳಿಯ ಶಿಮ್ಲಾ ನಗರದಲ್ಲಿ ನಡೆದಿದೆ. ಬಾಲಕಿ ಕಿರಿಚಿಕೊಂಡರೂ ಕೂಡ ಬಿಡದ ನಾಯಿಗಳು ಬಾಲಕಿಯನ್ನ ಹಿಡಿದು ಎಳೆದೊಯ್ದದ್ದು ಕಾಲು ಮೈಗೆ ಕಚ್ಚಿ ಗಾಯಗೊಳಿಸಿದೆ. ಬಾಲಕಿ ಕಿರುಚಾಟದಿಂದ ಕೊನೆಗೆ ಬೆದರಿದ ನಾಯಿಗಳು ಬಾಲಕಿಯನ್ನ ಬಿಟ್ಟು ಹೋಗಿವೆ. ಈ ಡೆಡ್ಲಿ ಅಟ್ಯಾಕ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗಬೇಕು. ಕೇವಲ ಚಿಕನ್ ರೈಸ್ ಕೊಟ್ಟರೆ ಸಾಲದು, ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಇನ್ನು ಕೆಲವರು ನಾಯಿಗಳ ದಾಳಿ ಅವುಗಳಿಗೆ ಆಹಾರ ಸಿಗದೆ ಇರುವುದೇ ಒಂದು ಕಾರಣ ಅಂತಿದ್ದಾರೆ. ಸದ್ಯ ನಾಯಿಗಳ ದಾಳಿಯಿಂದ ಗಾಯಗೊಂಡ ಬಾಲಕಿಗೆ ಆಸ್ಪತ್ರೆಗೆ ದಾಖಲಿಸಿ ಟ್ರೀಟ್ಮೆಂಟ್ ಪಡೆಯುತ್ತಿದ್ದಾಳೆ. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಮಹಿಳೆಯನ್ನೂ ಲೆಕ್ಕಿಸದೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ನೂರಾರು ಆಶಾ ಕಾರ್ಯಕರ್ತೆಯರ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೀಡಿದಂತೆ ಆಶಾ ಕಾರ್ಯಕರ್ತೆಯರಿಗೂ ಗೌರವಧನ ನೀಡುವಂತೆ ಒತ್ತಾಯ. ಆಶಾ ಕಾರ್ಯಕರ್ತೆಯರಿಗೂ 1,000 ಹೆಚ್ಚಳ ಗೌರವಧನ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಗಳು ವ್ಯಕ್ತವಾಗಿದೆ.
ವರ್ಷಕ್ಕೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇದಕ್ಕೆ ತಾವೇನ್ ಹೇಳ್ತೀರಾ ಹೇಳಿ. ಆಯ್ತು, ಎಲ್ರೂ ಇರೋಣ ಅನ್ನೋದಾದ್ರೆ ಇನ್ನೊಂದು ಎಲ್ರು ನೋಡಿ, ನಮಗೆ ನಾವು ನಿಮ್ ಜೊತೆಗಿರ್ತೀವಿ. ಎಲ್ರು ಇರೋಣ ಅಂದ್ರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಒಂದು ಮನವಿ ಪತ್ರಗಳು ಕೊಟ್ಟು ಕೈ ಬಿಡಬಾರ್ದು. ಈ ಗಟ್ಟಿತನ ಮತ್ತಷ್ಟು ಮೇಲಕ್ಕೆ ತಗೊಂಡೋಗ್ಬೇಕು ಈ ಹೋರಾಟನ. ನನಗೆ ಸಾಹೇಬ್ರಿಗೂ ಮನವಿ ಪತ್ರನ ಈಗ ಸಲ್ಲಿಸಿ, ಅದಾದ್ಮೇಲೆ ಇಲ್ಲಿ ನಾವು ಪಾರ್ಕ್ ಅಲ್ಲಿ, ಅಮ್ಮನಕೆರೆ ಪಾರ್ಕ್ ಅಲ್ಲಿ ನಮ್ಗೆ ಕುತ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತೇಳಿ ಕೇಳ್ಕೊಂತೀವಿ. ಹೆಂಗ ನೋಡಿ ಸರ್, ನಮ್ ಪರವಾಗಿ ನಮ್ಮ ಆಶೆಗಳು ಕಾನೂನಿಗೆ ಯಾವುದೇ ರೀತಿಯ ಅಡ್ಡ ಬರಲ್ಲ. ನಾವು ಶಿಸ್ತಿಂದ ಸೈಡಲ್ಲಿ ಕುತ್ಕೊಂಡಿರ್ತೀವಿ. ಈಗ ಮನವಿ ಪತ್ರ ಕೊಟ್ಟು ಸರ್ನ ಕಳ್ಸೋಣ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇನ್ನು ವಿಶ್ವವಿಖ್ಯಾತ ಹಂಪಿಯ ಸುತ್ತಮುತ್ತಲಿನ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ವಿಜಯನಗರದ ಹೊಸಪೇಟೆ ತಾಲೂಕಿನಲ್ಲಿರೋ ಹಂಪಿ ಸುತ್ತಮುತ್ತಲಿನ ಅನಧಿಕೃತ ಹೋಮ್ ಸ್ಟೇಗೆ ಹೈಕೋರ್ಟ್ ಆದೇಶ ಮಾಡಿದೆ. ಹಂಪಿಯ ಸುತ್ತಮುತ್ತಲಿನ 30ಕ್ಕೂ ಹೆಚ್ಚು ಅನಧಿಕೃತ ರೆಸಾರ್ಟ್ಗಳು ಹೊಲಗದ್ದೆಗಳಲ್ಲಿ ನಿರ್ಮಾಣವಾಗಿದ್ದು ತೆರವಿಗೆ ಆದೇಶವನ್ನು ಕೊಡಲಾಗಿದೆ. ಹಂಪಿ ವಿಶ್ವ ಪರಂಪರೆ ಪ್ರದೇಶ ನಿರ್ವಹಣಾ ಪ್ರಾಧಿಕಾರ ಹಾಗೂ ಹೊಸಪೇಟೆ ತಹಶೀಲ್ದಾರ್ಗೆ ಆದೇಶವನ್ನು ಮಾಡಿದೆ. ಇಂದಿನಿಂದ ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವು ಮಾಡುವಂತೆ ಪ್ರಾಧಿಕಾರಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಸರ್ಕಾರಿ ವಾಹನವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ತುಮಕೂರು ಡಿಸಿ ವಿರುದ್ಧ ಆರ್ಟಿಐ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಡಿಸಿ ವಿರುದ್ಧ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವತಿಯಿಂದ ವಿನೂತನ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಾನೂನು ಆಡಳಿತ ವೈಫಲ್ಯ ಮಾಡಿದವರಿಗೆ ಸರ್ಕಾರಿ ಆಸ್ತಿ ನುಂಗಣ್ಣರಿಗೆ ಶಿಕ್ಷಿಸಿ ಎಂದು ತುಮಕೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಕೆ ಮಾಡಿ ಮನವಿ ಮಾಡಿದ್ದಾರೆ. ಡಿಸಿ ಅವರು ತಮ್ಮ ಪತಿಗೆ ಡ್ರಾಪ್ ಪಿಕಪ್ಗೆ ಸರ್ಕಾರಿ ಕಾರು ದುರುಪಯೋಗ ಮಾಡಿಕೊಂಡಿದ್ದಾರೆ. ಸರ್ಕಾರಿ ಡಿಸಿ ಚಾಲಕ ಜಯರಾಮ್ನಿಂದ ಒಂದು ವರ್ಷದಿಂದ ನಿರಂತರ ಡ್ರಾಪು ಪಿಕಪ್ ಮಾಡಿಸಿಕೊಳ್ಳುತ್ತಿದ್ದಾರೆ ಎಂದು ಕಿಡಿ ಕಾರಿದ್ರು.
ಗೋವಿಂದ ಹರಿ ಗೋವಿಂದ ಗೋವಿಂದ ಪೂರ್ಣವಾಗುವುದು ಗೋವಿಂದ ಗೋವಿಂದ ಲಂಚಾವತಾರ ಗೋವಿಂದ ಕಾನೂನು ಸುವ್ಯವಸ್ಥೆ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ. ಕೆಲಸ ಮಾಡಿದ್ದೀರಿ, ಇಷ್ಟೆಲ್ಲ ಅವಶ್ಯಕತೆ ಇರಲಿಲ್ಲ. ಇದಕ್ಕೂ ಕೂಡ ನಾನು ಅಧಿಕೃತವಾಗಿ ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತೀನಿ. ಆ ಏನು ನಮ್ಮ ಜಿಲ್ಲಾಧಿಕಾರಿಗಳು ಅಂತ ಅನ್ನಿಸ್ಕೊಂಡಿರುವಂತ ಸುಭಾ ಕಲ್ಯಾಣ್ ಇದ್ದಾರೆ. ಸುಭಾ ಕಲ್ಯಾಣ್ಗೆ ಅಂತ ಹೇಳ್ಬಿಟ್ಟು ಇಟ್ಟಿರ್ತಕ್ಕಂತ ಕಾರು ಏನು ಇನೋವಾ ಕ್ರಿಸ್ಟಾ ಕಾರ್ ಇದೆ. ಆ ಇನೋವಾ ಕ್ರಿಸ್ಟಾ ಕಾರ್ನ ತನ್ನ ಗಂಡನಿಗೆ ಪ್ರತಿದಿನ ಅಪ್ ಅಂಡ್ ಡೌನ್ ಮಾಡಕ್ಕೆ ಬೆಂಗಳೂರಿನ ಕೆಂಗೇರಿಯ ಸಾಫ್ಟ್ವೇರ್ ಕಂಪ್ನಿಗೆ ಅಪ್ ಅಂಡ್ ಡೌನ್ ಮಾಡೋದಕ್ಕೆ ಆ ಕಾರನ್ನ ಬಳಕೆ ಮಾಡಿರ್ತಕ್ಕಂಥ ವ್ಯಕ್ತಿ, ಅದು ಅಧಿಕೃತನ, ಅದು ಕಾನೂನಾತ್ಮಕ ಕ್ರಮನ? ಹೀಗೆ ನೀವು ಅಧಿಕಾರವನ್ನ ಯಾವ ರೀತಿ ದುರುಪಯೋಗ ಮಾಡಿಸ್ಕೊಂಡಿದ್ದೀನಿ ಅಂತ ಇದಕ್ಕಿಂತ ಉದಾಹರಣೆ ಬೇಕಾ? ಅದೇ ರೀತಿಯಲ್ಲಿ ಇದನ್ನು ಕೂಡ ನೀವು ಭ್ರಷ್ಟಾಚಾರಕ್ಕೆ ಹೋಗಿ ಇದನ್ನ ಮಾಡಿದಿರಿ ಅಂತ ಹೇಳೋದು ನಾನು ಸ್ಪಷ್ಟವಾಗಿ ನೇರವಾಗಿ ಉದಾಹರಣೆಯನ್ನು ಹೇಳ್ತೀನಿ. ಏನು ಇವತ್ತು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಒಂದು ವಿನೂತನವಾದಂಥ ಒಂದು ಹೋರಾಟವನ್ನ ಇವತ್ತು ಹಮ್ಮಿಕೊಳ್ಬೇಕಾದಂಥ ಅವಶ್ಯಕತೆ ಇವತ್ತು ಸೃಷ್ಟಿ ಮಾಡಿದ್ರು. ಅದಕ್ಕೆ ನಾವು ಬಹಳಷ್ಟು ಸುಮಾರು 5-6 ವರ್ಷಗಳಿಂದನೂ ಕೂಡ ನಾವು ಬಹಳಷ್ಟು ಕುಣಿಗಲ್ಲು, ಮಧುಗಿರಿ ಮತ್ತು ಇನ್ನಿತರೆ ಬಹುತೇಕ ಕಡೆಗೆ ಈ ಜಿಲ್ಲೆಯ ಬಹುತೇಕ ತಾಲೂಕುಗಳಲ್ಲಿ ಏನು ಸರ್ಕಾರಿ ಆಸ್ತಿಗಳು ಲೂಟಿ ಆಗ್ತಾ ಇದಾವೆ, ನಕಲಿ ದಾಖಲೆಗಳನ್ನ ಯಾರೆಲ್ಲ ಸೃಷ್ಟಿ ಮಾಡ್ತಿದ್ದಾರೆ ಅವ್ರ ವಿರುದ್ಧ ನಾವು ಇಲ್ಲಿಂದ ಜಿಲ್ಲಾಧಿಕಾರಿಗಳಾಗ್ಬೋದು, ತಹಸೀಲ್ದಾರ್ ಆಗ್ಬೋದು ಅಥವಾ ಮೇಲಿನ ಪ್ರಿನ್ಸಿಪಲ್ ಸೆಕ್ರೆಟರಿ, ಸರ್ಕಾರದ ಮಟ್ಟವರೆಗೂ ಕೂಡ ನಾವು ಪತ್ರ ವ್ಯವಹಾರಗಳನ್ನ ಮಾಡಿದ್ರು ಕೂಡ ವಿತ್ ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ರು ಕೂಡ ಕೇವಲ ಪೋಸ್ಟ್ ಆಫೀಸ್ನ ಟಪಾಲು ಪೋಸ್ಟ್ ಮ್ಯಾನ್ ತರ ತಗೊಂಡೋಗಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ತಲುಪಿಸುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಾದಂತ ಶಿಸ್ತು ಕ್ರಮ ಜರುಗಿಸುವಂತ ಪ್ರಕರಣಗಳು ಇಲ್ಲಿವರೆಗೂ ಆಗ್ಲಿಲ್ಲ. ಅದೇ ರೀತಿಯಲ್ಲಿ ಇವತ್ತು ಮಧುಗಿರಿಯ ತುಮುಲು ಗ್ರಾಮದಲ್ಲಿ ಏನು ಇವತ್ತು ರಾಜ್ಯ ಇಲ್ಲಿಂದ ಜಿಲ್ಲಾಧಿಕಾರಿಗಳಾಗ್ಬೋದು, ತಹಸೀಲ್ದಾರ್ ಆಗ್ಬೋದು ಅಥವಾ ಮೇಲಿನ ಪ್ರಿನ್ಸಿಪಲ್ ಸೆಕ್ರೆಟರಿ, ಸರ್ಕಾರದ ಮಟ್ಟವರೆಗೂ ಕೂಡ ನಾವು ಪತ್ರ ವ್ಯವಹಾರಗಳನ್ನ ಮಾಡಿದ್ರು ಕೂಡ ವಿತ್ ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ರು ಕೂಡ ಕೇವಲ ಪೋಸ್ಟ್ ಆಫೀಸ್ನ ಟಪಾಲು ಪೋಸ್ಟ್ ಮ್ಯಾನ್ ತರ ತಗೊಂಡೋಗಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ತಲುಪಿಸುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಾದಂತ ಶಿಸ್ತು ಕ್ರಮ ಜರುಗಿಸುವಂತ ಪ್ರಕರಣಗಳು ಇಲ್ಲಿವರೆಗೂ ಆಗ್ಲಿಲ್ಲ. ಅದೇ ರೀತಿಯಲ್ಲಿ ಇವತ್ತು ಮಧುಗಿರಿಯ ತುಮುಲು ಗ್ರಾಮದಲ್ಲಿ ಒಂದು ಸ್ವಾತಂತ್ರ್ಯವನ್ನ ಕೊಟ್ಟಿದೆ ಅವರ ಕರ್ತವ್ಯನ ತಾವು ನಿಭಾಯಿಸಲಿಕ್ಕೆ. ಅವ್ರು ಯಾಕೆ ತಮ್ಮ ಕರ್ತವ್ಯನ ನಿಭಾಯಿಸಕ್ಕೆ ಯಾರೆಲ್ಲ ಅಡ್ಡಿ ಹಾಕ್ತಿದ್ದಾರೆ, ಮೌಖಿಕವಾಗಿ ಯಾರೆಲ್ಲ ಆದೇಶಗಳು ಮಾಡ್ತಿದ್ದಾರೆ, ಅವ್ರ ವಿರುದ್ಧ ಕೂಡ FIR.
Karnataka round up ಮುಂದುವರಿಯುತ್ತೆ. ಒಂದು ಸ್ಮಾಲ್ ಬ್ರೇಕ್.